Dr baba saheb ambedkar ಅವರ ಕೊನೆಯ ಸಲಹೆ ನಮಗೆ ಏನೆಂದರೆ, ಶಿಕ್ಷಣ ನೀಡಿ, ಚಳವಳಿ ಮಾಡಿ ಮತ್ತು ಸಂಘಟಿಸಿ, tamma mele ನಂಬಿಕೆ ಇಡಿ. ನನಗೆ ಈ ಯುದ್ಧವು ಒಂದು ಸಂತೋಷದ ವಿಷಯವಾಗಿದೆ. ನಮಗೆ yudda andre sampattiina saluvaagi aala, namma yudda power and position gaagi aala, namma yudda swatntrakkagi, masika swatantra, abhivyaktiya swatantra ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅವರು. ಹೌದು ಗೆಳೆಯರೆ, ನಮಸ್ತೆ, ಅಸ್ಸಲಾಮು ಅಲೈಕುಂ, ಶುಭ ಮುಂಜಾವು ತಮ್ಮೆಲ್ಲರಿಗೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ದಿನಾಂಕ 21/4/2025 ಸೋಮವಾರ ಬೃಹತ್ ಪ್ರತಿಭಟನೆ ಜರುಗಿತು. ಹೌದು, ಯತ್ನಾಳ್ ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದ ರಾಮನವಮಿ ಕಾರ್ಯಕ್ರಮದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಸ್ಲಾಂ ಮತ್ತು ಪ್ರವಾದಿ ಮೊಹಮ್ಮದ್ ಅವರ ವಿರುದ್ಧ ಪ್ರಚೋದನಕಾರಿ, ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ. ಒಂದು ಪವಿತ್ರವಾದ ಒಂದು ಜನಸಮಾವೇಶದಲ್ಲಿ ರಾಮನವಮಿಯ ಸಂದರ್ಭದಲ್ಲಿ ಇಂತಹ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿ ಜನರಲ್ಲಿ ಒಂದು ಆಕ್ರೋಶವನ್ನು ಮೂಡಿಸಿದ್ದಾರೆ. ಇಂತಹ ಹೇಳಿಕೆಗಳು ಸಮಾಜದಲ್ಲಿ ಶಾಂತಿ, ಸಾಮಾಜಿಕ ಸಾಮರಸ್ಯವನ್ನು ಭಂಗಗೊಳಿಸುತ್ತದೆ. ಸೆಕ್ಷನ್ 196 ಮತ್ತು 299ರಲ್ಲಿ ಶಿಕ್ಷಾರ್ಹ ಅಪರಾಧ ಕೂಡ ವಾಗಿದೆ. ಪ್ರಮುಖ ಕನ್ನಡದ ಸುದ್ದಿ ಸಂಸ್ಥೆಗಳು, ಅಧಿಕೃತ ಯೂಟ್ಯೂಬ್ ಚಾನೆಲ್ಗಳು ಸೇರಿದಂತೆ ಹಲವಾರು ವೇದಿಕೆಗಳಲ್ಲಿ ಭಾಷಣಗಳು ಪ್ರಸಾರ ಮಾಡಲಾಗಿದೆ. ಆದರೂ ಕೂಡ ಈ ಯತ್ನಾಳ್ ಹೇಳುವುದು, ನಾನು ಪ್ರವಾದಿಗಳಿಗೆ ಹೇಳಿಲ್ಲ, ಬಾಯಿ ತಪ್ಪಿ ಬಂದಿದೆ, ನಾನು ಹೇಳಬೇಕಾಗಿರುವುದು ಮೊಹಮ್ಮದ್ ಅಲಿ ಜಿನ್ನಾ ಹೆಸರು ಎಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ. ಯತ್ನಾಳ್ ಹೇಳುವ ಹಾಗೆ ಪೊಲೀಸರು ಪ್ರವಾದಿಯನ್ನು ಅವಮಾನಿಸಿದ್ದಕ್ಕಾಗಿ ತಮ್ಮ ವಿರುದ್ಧ ಪ್ರಕರಣ ದಾಖಲಿಸಿದರೆ ಹಿಂದೂ ದೇವರು ಮತ್ತು ದೇವತೆಗಳನ್ನು ಅವಮಾನಿಸುವ ಎಲ್ಲರ ವಿರುದ್ಧವೂ ಪ್ರಕರಣ ದಾಖಲಿಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಅಥಣಿ ಜನರು ತಮ್ಮ ಆಕ್ರೋಶವನ್ನು ಬಹಳ ಶಾಂತಪೂರ್ವಕವಾಗಿ ವಿವಿಧತೆಯಲ್ಲಿ ಏಕತೆ ಎಂಬ ಮಾತಿನ ಒಂದು ಗರಿಮೆಯನ್ನು ಸಾರುತ್ತಾ, ಮನಸ್ಸಿನಲ್ಲಿ ಸಾಕಷ್ಟು ನೋವಿದ್ದರೂ ಕೂಡ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಬಾಬಾ ಸಾಹೇಬ್ ಕಾಣಿಕೆಯಾದ ಸಂವಿಧಾನವನ್ನು ಗೌರವಿಸಿ ರಾಷ್ಟ್ರ ಧ್ವಜದ ಗರಿಮೆಯನ್ನು ಸಾರುತ್ತಾ ತಮ್ಮ ಕೈಯಲ್ಲಿ ಧ್ವಜವನ್ನು ಎತ್ತಿ ಹಿಡ್ಕೊಂಡು ಸರ್ಕಾರ ಮತ್ತು ನ್ಯಾಯಾಲಯದ ಮುಂದೆ ತಮ್ಮ ನೋವನ್ನು ಹೇಳಿಕೊಂಡು ತಮಗೆ ಆದ ಅನ್ಯಾಯದ ವಿರುದ್ಧ ನ್ಯಾಯದ ಕೋರಿಕೆ ಇಟ್ಟಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಸಮಾಜದ ಎಲ್ಲ ಮುಖಂಡರು, ಸೋಷಿಯಲ್ ವರ್ಕರ್ಸ್, ಮೀಡಿಯಾ ಪರ್ಸನಲ್ಸ್, ಪ್ರೊಫೆಷನಲ್ಸ್ಗಳು, ಸ್ಟೂಡೆಂಟ್ಸ್ಗಳು, ವರ್ಕರ್ಗಳು ಎಲ್ಲರೂ ಒಂದು ಪ್ರಸ್ತುತರಿದ್ದರು. ಧನ್ಯವಾದ.
ಧರ್ಮವನ್ನ ಪಾಲಿಸುವ. ಸೊ ಹೀಗಾಗಿ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ವ್ಯಕ್ತಿಗಳು ಯಾರದೇ ಮನಸ್ಸು ನೋಯಂಗ ಮಾತಾಡಿದ್ರೆ ಅದು ಯಾವತ್ತೂ ಕೂಡ ತಪ್ಪಾಗ್ತದ ಅನ್ನೋ ಒಂದು ವಿಚಾರನ ಹೇಳ್ತಾ, ಈಗ ತಾವು ಕೆಲವೊಂದು ಅರ್ಜಿಯನ್ನ ತಾವು ನಮಗ್ ಕಳಿಸಿದ್ರಿ. ಆ ಅರ್ಜಿ.